ಸತ್ಯದ ದರ್ಶನ, ಸತ್ಯದ ಸಾಕ್ಷಾತ್ಕಾರ ಆಗ್ಬೇಕಾದ್ರ ನಾವು ಜೀವನದ ಜೋಕಾಲಿ ಹಂಗ ಜೀವನತೆಯನ್ನು ತಿಳ್ಕೋಬೇಕು. ಪಂಚಿಮ ಮಂದಿರ ಸನೇಕ ಜೋಕಾಲಿ ಜಗತ್ತಿಗೆ ಸಂದೇಶ ಕೊಟ್ಟದ. ಮ್ಯಾಲ ಹೋದದ್ದು ತಳಗ ಬರಾಕ ಬೇಕು, ತಳಗ ಬಂದದ್ದು ಹಿಂದೆ ಹೋಗಾಕ ಬೇಕು, ಹಿಂದೆ ಹೋದದ್ದು ಮುಂದೆ ಬರಾಕ ಬೇಕು. ಅದಕ್ಕ ಜೋಕಾಲಿ ಅಂದಾರ. ಹಂಗ ನಿಮ್ಮ ಜೀವನದಾಗ ಎಷ್ಟ ದೊಡ್ಡವ್ರಾಗ್ರಿ, ಮತ್ತ ಸಣ್ಣವ್ರಾಗಬೇಕ. ನೇಮತಿದ ಸಂಸಾರದ ಈ ಜಗತ್ನ್ಯಾಗ ಎಂದೂ ಸಣ್ಣವ್ರ ಆಗಲ್ದವ್ರು ಯಾರದಾರ ಅಂದ್ರ ಒಂದ ಆತ್ಮ, ಅದು ಸಿದ್ಧಾತ್ಮ, ಸಿದ್ಧ ಪರಮೇಷ್ಠಿ. ಶಾಶ್ವತ ಅನಂತದಲ್ಲಿ ಅನಂತ ಆಗಿಬಿಟ್ಟದ. ಅಲ್ಲಿ ಸಣ್ಣದ ದೊಡ್ಡದ ಆಗೋದು ಇಲ್ಲವೇ ಇಲ್ಲ. ಅಗುರು ಲಘುತ್ತು ಗುಣ ಆ ಸಿದ್ಧ ಪರಮೇಷ್ಠಿಗಳು ಪ್ರಾಪ್ತ ಮಾಡ್ಕೊಂಡಾರ. ನಮ್ಮೊಳಗ ಆ ಕರ್ಮ ಐತೆನಂತೆ ನಾವು ಲಘುನೂ ಆಗೋರ, ಗುರುನೂ ಆಗೋರ. ಇದು ಅನಾದಿ ಕಾಲದಿಂದ ಜೀವನ, ಇದು ಸಂಸಾರ ಜೀವನ ಒಂದು ಜೋಕಾಲಿ ಅಂತ ಉಪಮಾ ಕೊಟ್ಟರು.